ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ ಖ್ಯಾತಿಯ sameer acharya ಪತ್ನಿ ಮೇಲೆ ಹಲ್ಲೆ ನಡೆಸಿದ ಆರೋಪ ಕೇಳಿ ಬಂದಿದೆ. sameer acharya ಪತ್ನಿ ಶ್ರಾವಣಿ ಮಹಿಳಾ ಪೊಲೀಸ್ ಠಾಣೆಯ ಮೆಟ್ಟಿಲನ್ನ ಏರಿದ್ದಾರೆ. sameer acharya ತಂದೆ ಮತ್ತು ತಾಯಿ ಜೊತೆಗೂಡಿ ಹಲ್ಲೆ ಮಾಡಿದ್ದಾರೆ ಎಂದು ಪತ್ನಿ ಶ್ರಾವಣಿ ಆರೋಪವನ್ನ ಮಾಡಿದ್ದಾರೆ. ಹಾಗಾದ್ರೆ ಈ sameer acharya ಯಾರು ಅನ್ನೋದನ್ನ ನೋಡುವುದಾದರೆ, ಅವರೊಬ್ಬ ಪಾದ್ರಿ, ಆಧ್ಯಾತ್ಮಿಕ ವಿದ್ವಾಂಸ, ಸಮಾಜ ಸೇವಕ ಮತ್ತು ಕನ್ನಡ ದೂರದರ್ಶನ ಉದ್ಯಮದಲ್ಲಿ ರಿಯಾಲಿಟಿ ಶೋಗಳ ಸ್ಪರ್ಧಿ. ಅವರು ಹುಟ್ಟಿ ಬೆಳೆದದ್ದು ಕರ್ನಾಟಕದ ಹುಬ್ಬಳ್ಳಿಯಲ್ಲಿ. ಸಮೀರ್ ಮಾಜಿ ರೇಡಿಯೋ ಜಾಕಿ ಮತ್ತು ಸುದ್ದಿ ನಿರೂಪಕಿ ಆಗಿದ್ದಂತಹ ಶ್ರಾವಣಿ ಆಚಾರ್ಯ ಅವರನ್ನ ಮದುವೆ ಆಗಿದ್ದಾರೆ. ಅವರ ಹವ್ಯಾಸಗಳಲ್ಲಿ ಹಾಡುವುದು, ಸಂಗೀತ ಕೇಳುವುದು, ಪುಸ್ತಕಗಳನ್ನ ಓದುವುದು ಮತ್ತು ಸಂಗೀತ ವಾದ್ಯಗಳನ್ನ ನುಡಿಸುವುದು, ಹೀಗೆ ಹಲವಾರು ಹವ್ಯಾಸಗಳನ್ನ ರೂಢಿಸಿಕೊಂಡಿದ್ದಾರೆ. sameer acharya ಸುವರ್ಣ ನ್ಯೂಸ್ ಆಧ್ಯಾತ್ಮಿಕ ಕಾರ್ಯಕ್ರಮ ದಾರಿ ದೀಪದೊಂದಿಗೆ ದೂರದರ್ಶನದಲ್ಲಿ ಮೊದಲ ಬಾರಿಗೆ ಕಾಣಿಸಿಕೊಂಡಿದ್ರು. ಎರಡು ಸಾವಿರದ ಹದಿನೇಳರಲ್ಲಿ ಸಾಮಾನ್ಯರಾಗಿ ಭಾಗವಹಿಸುವುದರೊಂದಿಗೆ ಜನಪ್ರಿಯತೆಯನ್ನ ಪಡೆದುಕೊಂಡಿದ್ರು. ಜನಪ್ರಿಯ ರಿಯಾಲಿಟಿ ಶೋ ಸ್ಪರ್ಧೆಯಲ್ಲಿ ಆರನೇ ಸ್ಥಾನವನ್ನ ಪಡೆದುಕೊಂಡಿದ್ರು. ಕಲರ್ಸ್ kannada ಕುಟುಂಬ ಆಧಾರಿತ ಗೇಮ್ ಶೋನಲ್ಲಿ ಸಮೀರ್ ಮತ್ತು ಅವರ ಕುಟುಂಬ ಕೂಡ ಕಾಣಿಸಿಕೊಂಡಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಕನ್ನಡ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಕನ್ನಡದ ಕೋಟ್ಯಾಧಿಪತಿಯಲ್ಲಿ ಭಾಗವಹಿಸಿದ್ರು. ಆ ಮೂಲಕ ಹತ್ತು ಸಾವಿರ ರೂಪಾಯಿಗಳನ್ನ ಗಳಿಸಿಕೊಂಡಿದ್ರು. ಸಮೀರ್ ಮತ್ತು ಅವರ ಪತ್ನಿ ಶ್ರಾವಣಿ ರಾಘವೇಂದ್ರ ಆಚಾರ್ಯರೊಂದಿಗೆ ಮಕ್ಕಳಿಗಾಗಿ ಶ್ರೀ ವಿದ್ಯಾ ರಾಘವೇಂದ್ರ ಆಂಗ್ಲ ಮಾಧ್ಯಮ ಶಾಲೆಯನ್ನ ತೆರೆದಿದ್ದಾರೆ. ಶಾಲೆಯು ಪ್ರಾಥಮಿಕ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನ ನೀಡುತ್ತಿದೆ. ಎರಡು ಸಾವಿರದ ಇಪ್ಪತ್ತೊಂದರ ಕಲರ್ಸ್ kannada ಜೋಡಿ ಆಧಾರಿತ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ರು. ಅವರಿಬ್ಬರು ರಾಜ ರಾಣಿಯ ಸೆಮಿಫೈನಲ್ಗೆ ತಲುಪಿದ್ರು. ಆ ಸಂದರ್ಭದಲ್ಲಿ ಕರ್ನಾಟಕದಾದ್ಯಂತ ಈ ಜೋಡಿ ಗುರುತಿಸಿಕೊಂಡಿತ್ತು. ಈಗ sameer acharya ವಿರುದ್ಧ ಪತ್ನಿ ಶ್ರಾವಣಿ ಗಂಭೀರ ಆರೋಪವನ್ನ ಮಾಡಿ ಪೊಲೀಸ್ ಠಾಣೆಯ ಮೆಟ್ಟಿಲು ಏರಿರುವ ಬಗ್ಗೆ ಸುದ್ದಿ ಹೊರಬಿದ್ದಿದೆ. ಬಿಗ್ ಬಾಸ್ ಮನೆಯಿಂದ ಹೊರಬರುತ್ತಿದ್ದಂತೆ ಅವರ ಪತ್ನಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿದ್ರು. ಸಮೀರ್ ಪತ್ನಿ ಶ್ರಾವಣಿ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಇಡೀ ಸಂಸಾರ ಲವಲವಿಕೆಯಿಂದ ಇರುವ ವಿಡಿಯೋಗಳನ್ನ ಶೇರ್ ಮಾಡಿಕೊಂಡಿದ್ರು. ಆದರೆ ದಿಢೀರನೆ ಶ್ರಾವಣಿ ಆಚಾರ್ಯ ತನ್ನ ಇನ್ಸ್ಟಾಗ್ರಾಂ ಖಾತೆಯಿಂದ ಲೈವ್ ಬಂದಿದ್ರು. ಈ ವೇಳೆ ಶ್ರಾವಣಿ ಪತಿ sameer acharya ಹಾಗೂ ಅವರ ತಂದೆ ತಾಯಿ ತಮ್ಮ ಮೇಲೆ ಹಲ್ಲೆಗೆ ಮುಂದಾಗಿದ್ದಾರೆಂದು ಆರೋಪವನ್ನ ಮಾಡಿದ್ರು. ಈ ಪ್ರಕರಣ ವೈರಲ್ ಆದ ಬಳಿಕ shravani sameer acharya ಮತ್ತೊಂದು ವಿಡಿಯೋವನ್ನ ಶೇರ್ ಮಾಡಿಕೊಂಡಿದ್ರು. ಈ ವಿಡಿಯೋವನ್ನ ನೋಡಿ ನೆಟ್ಟಿಗರು ಸಮೀರ್ ಹಾಗೂ ಶ್ರಾವಣಿ ಇಬ್ಬರಿಗೂ ಪ್ರಶ್ನೆಗಳನ್ನ ಮಾಡುತ್ತಿದ್ದಾರೆ.
Shravani Sameer Acharya ಲೈವ್ಗೆ ಬಂದು ಪತಿ ವಿರುದ್ಧ ಆರೋಪ ಮಾಡಿದ ಬಳಿಕ ದಾಂಪತ್ಯದಲ್ಲಿ ಅಪಸ್ವರ ಎದ್ದಿದೆ ಎಂದು ಸುದ್ದಿ ಹಬ್ಬಿದೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಭಾನುವಾರ ಮನೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಆ ವೇಳೆ ಮಗಳು ಗಲಾಟೆ ಮಾಡುತ್ತಿದ್ದಾಳೆ ಅನ್ನುವಂತಹ ಕಾರಣಕ್ಕೆ ಗದರಿದ್ದರು. ಆ ಬಳಿಕ ಸಮೀರ್ ಶ್ರಾವಣಿ ಅವರಿಗೆ ಬೈಯುವುದಕ್ಕೆ ಶುರು ಮಾಡಿಕೊಂಡಿದ್ರು. ಹೀಗೆ ಮಾತಿಗೆ ಮಾತು ಬೆಳೆದು ಕಿತ್ತಾಟ ಶುರುವಾಗಿತ್ತು ಎಂದು ವರದಿಯಾಗಿತ್ತು. ಈ ಜಗಳ ತಾರಕಕ್ಕೆ ಏರಿತು. sameer acharya ಹಾಗೂ ಅವರ ತಂದೆ ತಾಯಿ ಇಬ್ಬರೂ ಸೇರಿಕೊಂಡು ಮನಸ್ಸಿಗೆ ಬಂದಂತೆ ಹಲ್ಲೆ ಮಾಡಿದ್ದಾರೆ. ತಕ್ಷಣವೇ ಶ್ರಾವಣಿ ಇನ್ಸ್ಟಾಗ್ರಾಂನಲ್ಲಿ ಲೈವ್ಗೆ ಬಂದು ಘಟನೆಯನ್ನ ವಿವರಿಸಿದರು. ಇದು ಗಮನಕ್ಕೆ ಬರುತ್ತಿದ್ದಂತೆ ಬಿಗ್ ಬಾಸ್ kannada ಐದರ ಮಾಜಿ ಸ್ಪರ್ಧಿ sameer acharya ಸಿಟ್ಟಿಗೆದ್ದಿರುವ ಬಗ್ಗೆ ವರದಿಯಾಗಿತ್ತು. ಇಷ್ಟೆಲ್ಲ ಘಟನೆ ನಡೆದ ಬಳಿಕ ನೆಟ್ಟಿಗರು ಬೇಸರವನ್ನ ವ್ಯಕ್ತಪಡಿಸಿದ್ರು. ಈ ಘಟನೆ ನಡೆದ ಮಾರನೇ ದಿನವೇ ಶ್ರಾವಣಿ ಆಚಾರ್ಯ ಮತ್ತೊಂದು ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. ಈ ವಿಡಿಯೋವನ್ನ ನೋಡಿದಂತಹ ಶ್ರಾವಣಿಯ ಫಾಲೋವರ್ಸ್ ಅಚ್ಚರಿಯನ್ನ ವ್ಯಕ್ತಪಡಿಸುತ್ತಾ ಇದ್ದಾರೆ. ಅಸಲಿಗೆ ಕಾರಣವೇನು ಅಂದರೆ, ಈ ವಿಡಿಯೋದಲ್ಲಿ ಶ್ರಾವಣಿ ಮಗಳೊಂದಿಗೆ ಖುಷಿ ಖುಷಿಯಾಗಿ ಆಟೋದಲ್ಲಿ ಪ್ರಯಾಣವನ್ನ ಮಾಡುತ್ತಿದ್ದಾರೆ. ಇದೇ ವಿಡಿಯೋದಲ್ಲಿ ಪತಿ sameer acharya ಕೂಡ ಕಾಣಿಸಿಕೊಂಡಿದ್ದಾರೆ. ನಿನ್ನೆ ಜಗಳ ಆಡಿಕೊಂಡವರು ಇವತ್ತು ಜಂಟಿಯಾಗಿ ಕಾಣಿಸಿಕೊಂಡಿದ್ದು ಅಚ್ಚರಿಗೆ ಕಾರಣವಾಗಿದೆ. ಒಂದೇ ವಿಡಿಯೋವನ್ನ ಇಬ್ಬರು ಶೇರ್ ಮಾಡಿಕೊಂಡಿರುವುದು ವಿಶೇಷವಾಗಿದೆ. ಇದನ್ನ ನೋಡಿ ನೆಟ್ಟಿಗರು ಕಾಮೆಂಟ್ ಮಾಡುವುದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಇಬ್ಬರು ಗಲಾಟೆ ಮಾಡಿಕೊಂಡಿದ್ದಾರೆ ಅಂತ ನ್ಯೂಸ್ ಬಂತು, ನೋಡಿದರೆ ಇಬ್ಬರು ಖುಷಿ ಖುಷಿಯಾಗಿ ಇದ್ದಾರೆ ಎಂದು ನೆಟ್ಟಿಗರು ಕಾಮೆಂಟ್ಗಳನ್ನ ಮಾಡುತ್ತಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ B N T V. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.